Hi friends, welcome back to our channel. ನಾನು ನಿಮ್ಮ ಶಿಲ್ಪ. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಹಳೆ ಕಾಲದಲ್ಲಿ ಮಾಡ್ತಿರುವಂತಹ ಸಪ್ಪೆಸರು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಯೂಟ್ಯೂಬಲ್ಲೆಲ್ಲ ಚೆಕ್ ಮಾಡಿದೆ ನಾನು, ಎಲ್ಲೂ ನನಗೆ ಕಾಣಿಸಿಲ್ಲ ಈ ವಿಡಿಯೋ, ಈ ಸಾಂಬಾರು. ಅದಕ್ಕೇ ನಾನು ಮಾಡಿ ಹಾಕ್ತಾಯಿದ್ದೀನಿ. ಪ್ಲೀಸ್ ಯಾರು ಏನು ಅಂದ್ಕೊಬೇಡಿ, ಇದನ್ನು ಹಾಕ್ಬೇಕಾ ಅಂತ. ಗೊತ್ತಿರೋರು ಬೇಕಾದರೆ ಸ್ಕಿಪ್ ಮಾಡಿ, ತೊಂದರೆ ಇಲ್ಲ. ಇದು ಹಾಕ್ಬೇಕಾ ಅಂತ ಕೇಳಬೇಡಿ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅದಕ್ಕೆ ನಾನು ಇದನ್ನು ಮಾಡಿ ಹಾಕ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಮಾಡುವ ವಿಧಾನ ನೋಡ್ಕೊಳ್ಳೋಣ. ನೋಡಿ, ಒಂದು ಅರ್ಧ kg ತೊಗರಿಕಾಯಿನ ತೊಗೊಂಡು ನಾನು ಈ ಥರ ಸುಲಿದ್ಬಿಟ್ಟು ಕಾಳನ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಒಂದು 10 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 6ರಿಂದ 7 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಒಂದು ಬದನೆಕಾಯಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬದಲು ಒಣಗಿದ ಮೆಣಸಿನ್ಕಾಯಿ ಕೂಡ ತೊಗೋಬೋದು. ಈಗ ಒಂದು ಕುಕ್ಕರ್ ತಗೊಂಡು ಕುಕ್ಕರ್ಗೆ ನಾವು ರೆಡಿ ಮಾಡಿಟ್ಕೊಂಡಿರುವಂತಹ ಕಾಳನ್ನ ನೀಟಾಗಿ ತೊಳೆದ್ಬಿಟ್ಟು ಹಾಕ್ಕೊಬೇಕು. ಕಾಳು ಹಾಕ್ಕೊಂಡ ನಂತರ ಇದಕ್ಕೆ ಒಂದು ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ಬದನೆಕಾಯಿ ಮತ್ತು ಟೊಮೊಟೊ, ಇದಕ್ಕೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಆಗಲಿ ಒಣಗಿದ ಮೆಣಸಿನ್ಕಾಯಿ ಯಾವುದಾದ್ರೂ ಹಾಕ್ಕೊಳ್ಳಿ, ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಅದಕ್ಕೆ ನಾನು 10 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೇ ನೀರು ಹಾಕ್ಕೊತಾ ಇದ್ದೀನಿ. ಕಾಳು ಮುಳುಗುವಷ್ಟು ನೀರು ಹಾಕ್ಕೊಳ್ಳಿ ಸಾಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗೇ ಹಾಕ್ಕೊಂಬಿಡಬೇಕು. ನೋಡಿ, ನಾನು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಇದಕ್ಕೆ 2 ವಿಸಿಲು ಕೂಗಿಸ್ಕೊಬೇಕು ಇದನ್ನು. ನಾನೀಗ ಇದನ್ನು ಸ್ಟವ್ ಮೇಲೆ ಇಕ್ಕಿ 2 ವಿಸಿಲು ಕೂಗಿಸ್ಕೊತೀನಿ. ಈಗ 2 ವಿಸಿಲ್ ಬಂದ ನಂತರ ನಾನು ಪೂರ್ತಿ ತಣ್ಣಗಾದ ನಂತರ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಮಗೆ ಕಾಳು ಕೂಡ ಬೆಂದಿರುತ್ತೆ. ನೋಡಿ, ನೀಟಾಗಿ ಬೆಂದಿದೆ ಕಾಳು ಕೂಡ. 2 ವಿಸಿಲ್ಗೆಲ್ಲ ನೀಟಾಗಿ ಬೆಂದುಬಿಡುತ್ತೆ. ಈಗ ನೋಡಿ, ಬದನೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ, ಟೊಮೊಟೊನೂ ಬೆಂದಿದೆ. ನೋಡಿ, ಈಗ ಇದನ್ನೆಲ್ಲ ತೆಗೆದುಬಿಟ್ಟು ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಬದನೆಕಾಯಿ ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿನ ಕೂಡ ತೆಕ್ಕೊಂಬಿಡಬೇಕು. ಸ್ವಲ್ಪ ಕಾಳು ಹಾಕ್ಕೊತಾ ಇದ್ದೀನಿ. ನೋಡಿ, ಹಸಿಮೆಣ್ಸಿನ್ಕಾಯಿನೂ ಎತ್ಕೊಂಡ್ಬಿಡಬೇಕು. ನಾವು ಹಾಕಿರುವಂತಹ ಎಲ್ಲ ಹಸಿಮೆಣ್ಸಿನ್ಕಾಯಿನೂ ತೆಕ್ಕೊಂಬಿಡಬೇಕು. ತೆಕ್ಕೊಂಡು ಅದನ್ನು ತಟ್ಟೆಲಿ ಹಾಕ್ಕೊತಾ ಇದ್ದೀನಿ. ಈಗ ನೀರು ಸಪ್ರೇಟು, ಕಾಳು ಸಪ್ರೇಟ್ ಮಾಡ್ಕೊಬೇಕು. ನೋಡಿ, ಈ ಥರ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಜನಕ್ಕೆ ಗೊತ್ತೇ ಇಲ್ಲ ಈ ಸಾಂಬಾರು. ಹಳ್ಳೀಲಿ ಹುಟ್ಟಿ ಬೆಳೆದಿರೋರ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಸಿಟಿಲಿ ಹುಟ್ಟಿರೋರಿಗೆ ಗೊತ್ತಿರಲ್ಲ. ಆದ ಕಾರಣ ನಾನು ಈ ವಿಡಿಯೋ ಮಾಡ್ತಾ ಇರೋದಷ್ಟೇ. ಈಗ ನೋಡಿ, ನಾನು ಟೊಮೊಟೊ ಮೇಲಿರುತ್ತಲ್ಲ ಆ ಸಿಪ್ಪೆ ತೆಗೆದುಬಿಟ್ಟಿದ್ದೀನಿ. ತೆಗೆದುಬಿಟ್ಟು ಈಗ ಇದಕ್ಕೇ ಈ ತಟ್ಟೆಗೇ ನಾವು ಸುಲಿದಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ನೋಡಿ, ಬದನೆಕಾಯಲ್ಲಿ ಏನಾದರೂ ಹುಳ ಇದೆಯಾ ಅಂತ ಈ ಥರ ಚೆಕ್ ಮಾಡ್ಕೊಬೇಕು. ಹುಳ ಏನಾದರೂ ಇದ್ದರೆ ತೆಗೆದುಬಿಡಬೇಕು. ತೆಗೆದುಬಿಟ್ಟು ಆನಂತರ ಇದಕ್ಕೆ ಸಪ್ಪೆಸರು ಇದಕ್ಕೆ ಹಾಕ್ಕೊಬೇಕು. ನಾವು ಕಾಳು ಬೇಯಿಸಿರೋ ನೀರು ಇರುತ್ತಲ್ಲ, ಅದನ್ನು ಸ್ವಲ್ಪ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಪೂರ್ತಿ ತಣ್ಣಗಾದ ನಂತರ ನೋಡಿ, ಈಗ ಪೂರ್ತಿ ತಣ್ಣಗಾಗಿದೆ. ಈಗ ಕಿವುಚ್ಕೊಬೇಕು. ಫಸ್ಟು ಹುಣಸೆಹಣ್ಣ ಈ ಥರ ನೀಟಾಗಿ ಕಿವುಚ್ಬಿಟ್ಟು ನೋಡಿ, ಹುಣಸೆಹಣ್ಣು ರಸ ಮಾತ್ರ ತಗೊಂಡು ಹುಣಸೆಹಣ್ಣ ಸೈಡಿಗೆ ತೆಗೆದುಬಿಡಬೇಕು. ತೆಗೆದುಬಿಟ್ಟು ಆನಂತರ ಬೆಳ್ಳುಳ್ಳಿನ ಈ ಥರ ಕಿವುಚ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಿವುಚ್ಕೊಬೇಕು. ಈ ಥರ ಕಿವುಚಿದ್ರೇ ನಮಗೆ ಒರ್ಜಿನಲ್ ಟೇಸ್ಟ್ ಹಳ್ಳಿ ಸೈಡ್ ಮಾಡೋ ಥರ ಬರುತ್ತೆ. ಇಲ್ಲ ನಮಗೆ ಕಿವುಚಕ್ಕೆ ಬರಲ್ಲ ಅನ್ನೋರು ಬೇಕಾದರೆ ಚಿಕ್ಕ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಒಂದು ರೌಂಡು ರುಬ್ಕೊಳ್ಳಿ. ತುಂಬ ನುಣ್ಣಗೆ ರುಬ್ಕೊಳ್ಳೋಕೆ ಹೋಗಬೇಡಿ, ತರ್ತರಿಯಾಗಿ ರುಬ್ಕೊಳ್ಳಿ. ನಿಮ್ಗೆ ಒರ್ಜಿನಲ್ ಟೇಸ್ಟ್ ಬೇಕು ಅಂತ ಅಂದರೆ ನೀವು ಈ ಥರ ಕಿವುಚಿದ್ರೇ ಬೆಟರು. ಆನಂತರ ನೋಡಿ, ನಾನು ಕಾಳನ್ನ ಕೂಡ ಈ ಥರ ನುಣ್ಣಗೆ ಕಿವುಚ್ಕೊತಾ ಇದ್ದೀನಿ. ಕಾಳು ಕಿವುಚಿದ ನಂತರ ನಾವು ಕೊತ್ತಂಬರಿನೂ ಕಿವುಚ್ಕೊಂಡ್ಬಿಡ್ಬೇಕು. ನೋಡಿ, ಕೊತ್ತಂಬರಿನೂ ಸಹ ನೀಟಾಗಿ ಕೈಯಲ್ಲಿ ಈ ಥರ ನುಣ್ಣಗಾಗೋ ಥರ ಕಿವುಚ್ಕೊಬೇಕು. ಕೊತ್ತಂಬರಿ ನುಣ್ಣಗಾದ ನಂತರ ಟೊಮೊಟೊ ಮತ್ತು ಬದನೆಕಾಯಿನೂ ಕಿವುಚ್ಕೊಬೇಕು. ಈ ಥರ ಒನ್ ಬೈ ಒನ್ನು ಕಿವುಚೋದ್ರಿಂದ ನಮಗೆ ನೀಟಾಗಿ ನುಣ್ಣಗಾಗುತ್ತೆ. ಆದ ಕಾರಣ ಈ ಥರ ಒನ್ ಬೈ ಒನ್ನು ಕಿವುಚ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿನ ಲಾಸ್ಟಲ್ಲಿ ಕಿವುಚ್ಕೊಳ್ಳಿ. ನಾವು ಹಸಿಮೆಣ್ಸಿನ್ಕಾಯಿ ಫಸ್ಟೇ ಕಿವುಚ್ಬಿಟ್ರೆ ಕೊನೆವರೆಗೂ ಹಸಿಮೆಣ್ಸಿನ್ಕಾಯಿ ಖಾರ ಕೈಗೆ ತಗುಲ್ತಾ ಇರುತ್ತೆ, ಕೈ ಉರಿ ಬಂದುಬಿಡುತ್ತೆ. ಆದ ಕಾರಣ ಲಾಸ್ಟಲ್ಲಿ ಕಿವುಚ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ನಾನು ಸ್ವಲ್ಪ ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಈ ಥರ ಕಿವುಚ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ನಮಗೆ ಖಾರ ಎಲ್ಲ ಕಿವುಚಿದ ನಂತರ ಖಾರ ಚೆಕ್ ಮಾಡಿಕೊಂಡು ಬೇಕಾದರೆ ಖಾರ ಸಾಕಾಗಿಲ್ಲ ಅಂತಂದರೆ ನಾವು ಕಿವುಚ್ಕೊಬೋದು. ಎಲ್ಲ ಕಿವುಚ್ಬಿಟ್ರೆ ಜಾಸ್ತಿ ಖಾರ ಆಗಿಬಿಟ್ರೆ ಮತ್ತೆ ಕಷ್ಟ ಆಗಿಬಿಡುತ್ತೆ. ಆದ ಕಾರಣ ಸ್ವಲ್ಪ ತೆಗೆದುಬಿಟ್ಟು ಎಲ್ಲ ಚೆಕ್ ಮಾಡಿ ಆನಂತರ ನಮಗೆ ಖಾರ ಜಾಸ್ತಿ ಕಮ್ಮಿ ನೋಡಿ ನಾವು ಕಿವುಚ್ಕೊಬೋದು. ನೋಡಿ, ಈ ಥರ ಎಲ್ಲ ಕಿವುಚಿದ ನಂತರ ಇದಕ್ಕೆ ಸಪ್ಪೆಸ್ರು ಇರುತ್ತಲ್ಲ ನೋಡಿ, ಇದು ಕಾಳು ಬೇಯಿಸಿದ ನೀರು, ಅದನ್ನು ಈ ಥರ ಇದರೊಳಗಡೆ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಫ್ರೆಂಡ್ಸ್, ನೀವು ಯಾರಾದರೂ ಈ ಸಾಂಬಾರು ತಿಂದಿದ್ದರೆ ಕಮೆಂಟ್ ಮಾಡಿ. ನಾವು ತಿಂದೇ ಇಲ್ಲ ಅಂದಿರೋರು ಸಹ ಕಮೆಂಟ್ ಮಾಡಿ. ನೋಡೋಣ ಎಷ್ಟು ಜನ ತಿಂದಿದ್ದೀರಾ ತಿಂದಿಲ್ಲ ಅಂತ ಗೊತ್ತಾಗುತ್ತೆ. ಆದ ಕಾರಣ ನೋಡಿ, ಈ ಥರ ನೀರೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ತುಂಬಾ ಸೂಪರಾಗಿರುತ್ತೆ. ಮುದ್ದೆ ಜೊತೆ, ಬಿಸಿ ಬಿಸಿ ಮುದ್ದೆ ಜೊತೆಗೆ ಸಖತ್ತಾಗಿರುತ್ತೆ. ಈ ಥರ ಕಿವುಚ್ಕೊಂಡ ನಂತರ ಇದನ್ನು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಹಾಕ್ಕೊಂಡು ನಾವು ಇವಾಗ ಉಪ್ಪು ಖಾರ ಚೆಕ್ ಮಾಡ್ಕೊಬೋದು. ಉಪ್ಪು ಖಾರ ಚೆಕ್ ಮಾಡಿ ನಮ್ಗೆ ಏನಾದರೂ ಉಪ್ಪು ಖಾರ ಕಮ್ಮಿ ಇದೆ ಅಂತಂದರೆ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಬೋದು. ಇನ್ನು ಉಳಿದಿರೋ ನೀರು ಇರುತ್ತಲ್ಲ, ಇದು ಏನು ವೇಸ್ಟ್ ಆಗಲ್ಲ. ಇದು ಅನ್ನದಲ್ಲಿ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನಾವು ಕಿಚ್ಚಿರುವಂತಹ ಸಪ್ಪೆಸರು ಹಾಕಿ ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಬಿಸಿ ಅನ್ನದ ಮೇಲೆ ಸಹ ಹಾಕಿ ಅದನ್ನು ಊಟ ಮಾಡಿಸ್ಬೋದು. ಈಗ ನಾನೀಗ ಇದನ್ನು ಬಿಸಿ ಬಿಸಿ ಮುದ್ದೆ ಜೊತೆ ಸರ್ವ್ ಮಾಡ್ಕೊತಾ ಇದ್ದೀನಿ. ತುಂಬಾ ಸಖತ್ತಾಗಿರುತ್ತೆ. ಕೆಲವರೆಲ್ಲ ನನ್ನನ್ನು ಕೇಳ್ತಾಯಿದ್ರು. ನಾನು ತಮ್ನೇಲಲ್ಲಿ ಕೆಲವೊಂದು ಫೋಟೋಗಳು ಹಾಕಿದ್ದೀನಿ, ಅದರಲ್ಲಿ ಮುದ್ದೆ ನೋಡಿಬಿಟ್ಟು ಅಕ್ಕ ನೀವು ಮುದ್ದೆ ತುಂಬ ಚೆನ್ನಾಗಿ ಮಾಡ್ತೀರಾ, ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಮುದ್ದೆ ವಿಡಿಯೋ ಹಾಕಿ ಅಂತ ಕೇಳ್ತಾಯಿದ್ರು. ಖಂಡಿತ ಹಾಕ್ತೀನಿ ಮುದ್ದೆ ವಿಡಿಯೋನು, ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದರೂ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.